ಸ್ವತಃ ಮೈಸೂರಿನವರೇ ಆಗಿರೋ Siddaramaiah ಒಂದು ಮೂಡ ರಿಪೇರಿ ಮಾಡಲಿಕ್ಕಾಗಲಿಲ್ಲ ನಿಮ್ಮ ಕೈಲಿ. You are the chief minister of the state, you are chief minister of the state. What is the public consumption? ಏನಾಗ್ತಾ ಇದೆ ಇಲ್ಲಿ? Siddaramaiah ಬಡವರಿಗೆ ಒಂದು 20-30 ಸೈಟ್ ಕೊಡು ಅಂತ ನಾವು ಬೇಡ್ಕೊಂಡು ಕೊಡಲಿಲ್ಲ. ನಮಗೆ ಬರಲ್ಲ, ಅವ್ನ ಹೆಂಡ್ತಿಗೆ 14 ಸೀಟ್ ಬರ್ಸ್ಕೊಂಡು ಅಂತ. That is the public consumption. ಅದನ್ನು ಹೇಗೆ ಇದು ಮಾಡ್ತಾರೆ? ಸೊ ಹಾಗಾಗಿ ಯಾಕೋ Siddaramaiah ಮೂಡನ ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ಮೂಡ ಏನು ಸ್ಟೇಟೇ ಸೀರಿಯಸ್ ಆಗಿ ತಗೋತಾ ಇಲ್ಲ ಅಂತ. ನಾವು the main culprit in the MUDA is Mister Suresh, the UD minister. First ಅವನನ್ನು ಒದ್ದೊಳಗೆ ಹಾಕ್ಬೇಕು. ಮತ್ತು ಇನ್ನಿಬ್ಬರು ಕಮಿಷನರ್ಸ್ ಇದಾರಲ್ಲ, ಯಾರು? That Natesh and Dinesh, ಅವರಿಬ್ಬರನ್ನ ಒದ್ದೊಳಗೆ ಹಾಕಿ. ಯಾಕೆ ಇನ್ನೂ ಹೊರಗಡೆನೇ ಇದ್ದಾರೆ? ಇವನ್ ಅವ್ರ ಮೇಲೆ ಒಂದು ಕೇಸ್ ಹಾಕಿಲ್ಲ, ಸುವಮೋಟೋ ಕೇಸ್ ಹಾಕಿಲ್ಲ. The Lokayukta is also mum over this issue. Why? ಮತ್ತೆ ಯಾವ ಥರ ಅಡ್ಮಿನಿಸ್ಟ್ರೇಷನ್ ನಡೀತಾ ಇದೆ? ಮಿಸ್ಟರ್ ಹೋಮ್ ಮಿನಿಸ್ಟರ್, ನಾನು ಪರಮೇಶ್ವರ್ ಕೇಳ್ತಾ ಇದ್ದೀನಿ, ಅಷ್ಟೊಂದು ಲೂಟಿ ಮಾಡಿರ್ತಕ್ಕಂಥ, ಸರ್ಕಾರದ ಆಸ್ತಿಯನ್ನು ಕಬಳಿಸಿರ್ತಕ್ಕಂಥ ಇಬ್ಬರು ಕಮಿಷನರ್ ಮೇಲೆ ಇನ್ನೂ ಒಂದು ಕೇಸ್ ಕೂಡ ಆಗಿಲ್ಲ ಅಂತಂದರೆ ಯಾವ ರೀತಿ ಆಡಳಿತ ಆಗ್ತಾ ಇದೆ ಇಲ್ಲಿ? No, I am very sorry. ಇದು ಬರೀ ದುರಂಕಾರ ಇವ್ರ ಹತ್ರ, ದುರ್ಯೋಧನ ದುಶ್ಯಾಸನ ದುರಹಂಕಾರ ಇವರಲ್ಲಿ ಇರ್ತಕ್ಕಂಥ ಆ ದುರಂಕಾರನೇ ಇವತ್ತು ಸಿದ್ದರಾಮಯ್ಯನೂ ಹಾಳು ಮಾಡ್ತಾರೆ.